ಹುಲಸೂರು ಬಂದ್ ಯಶಸ್ವಿ. ತಾಲೂಕಿನ ವಿವಿಧ ಬೇಡಿಕೆಗಾಗಿ ರಸ್ತೆ ತಡೆದು ಹೋರಾಟ ಮಾಡಿ ಮನವಿ ಪತ್ರ ಸಲ್ಲಿಕೆ. ಹುಲಸೂರು ತಾಲೂಕಿನ ಏಳು ಬೇಡಿಕೆ ಈಡೇರಿಸದಿದ್ದರೆ ಆತ್ಮಹತ್ಯೆ ಎಚ್ಚರಿಕೆ ನೀಡಿ ರಾಜ್ಯ ಸರ್ಕಾರಕ್ಕೆ ಮಾರ್ಚ್ ಇಪ್ಪತ್ನಾಲ್ಕರಂದು ಹುಲಸೂರು ಬಂದ್ಗೆ ಕರೆ ನೀಡಿ ಆಮರಣ ಉಪವಾಸ ಸತ್ಯಾಗ್ರಹ ಹುಲಸೂರು ತಾಲೂಕು ಹೋರಾಟ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಇಸಂಪಲ್ಲಿ ಭವಾನಿ ಮಂದಿರದಿಂದ ಪ್ರಾರಂಭವಾದ ಮೆರವಣಿಗೆ ಗಾಂಧಿ ವೃತ್ತದ ಮುಖಾಂತರ ಮುಖ್ಯ ರಸ್ತೆಯಲ್ಲಿರುವ ತಹಶೀಲ್ದಾರ್ ಕಚೇರಿ ಎದುರುಗಡೆ ಬಸವಕಲ್ಯಾಣ್ ಹುಲಸೂರು ರಸ್ತೆ ಬಂದ್ ಮಾಡಿ ಆಮರಣ ಉಪವಾಸ ಸತ್ಯಾಗ್ರಹ ಕೈಗೊಂಡು ಪ್ರತಿಭಟನಾಕಾರರು. ಪ್ರತಿಭಟನೆಯಲ್ಲಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ತಮ್ಮ ಬೇಡಿಕೆ ಈಡೇರಿಸಿ ಎಂದು ಘೋಷಣೆಗಳು ಮುಗಿಲು ಮುಟ್ಟಿದ್ದು, ಸ್ವಯಂ ಪ್ರೇರಿತವಾಗಿ ಮಾರುಕಟ್ಟೆ ವ್ಯಾಪಾರಸ್ಥರು ಅಂಗಡಿ ಮುಂಗಟ್ಟು ಬಂದ್ ಮಾಡಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಕೇಂದ್ರೀಯ ಮಂತ್ರಿ ಹಾಗೂ ಮಾಜಿ ಸಂಸದರಾದ ಭಗವಂತ ಖೂಬಾ, ವಿಧಾನ ಪರಿಷತ್ ಸದಸ್ಯ ಮಾರುತಿರಾವ್ ಮೂಳೆ, ಹೋರಾಟ ಸಮಿತಿ ಸಂಚಾಲಕ ಎಂ ಜಿ ರಾಜೋಳೆ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಅನಿಲ್ ಭುಸಾರೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಧೀರ್ ಕಡಾದೆ ಬಗ್ದುರೆ, ಶಬ್ಬೀರ್ ಪಾಷಾ, ರೂಪಾತಾಯಿ ಜಾಧವ್, ಆಕಾಶ್ ಖಂಡಾಳೆ ಪ್ರತಿಭಟನೆ ಕುರಿತು ಮಾತನಾಡಿದರು. ಬಳಿಕ ಮನವಿ ಪತ್ರ ಪಡೆದು ಮಾತನಾಡಿದ ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶಿಲವಂತ್ ಅವರು, ಈಗಾಗಲೇ ಹುಲಸೂರು ತಾಲೂಕಿಗೆ ಹದಿನಾರು ಹಳ್ಳಿಗಳು ಸೇರ್ಪಡೆ ಕಾರ್ಯ ನಡೆಯುತ್ತಿದ್ದು, ಇನ್ನು ಬರುವ ಮೇ ಮತ್ತು ಜೂನ್ ತಿಂಗಳಲ್ಲಿ ಮಿನಿ ವಿಧಾನಸೌಧ, ತಾಲೂಕು ನ್ಯಾಯಾಲಯ ಸಂಕೀರ್ಣ ನಿರ್ಮಿಸುವ ಕಾರ್ಯ ನಡೆಯಲಿದೆ. ಉಳಿದ ಬೇಡಿಕೆಗಳು ಸರ್ಕಾರದ ಗಮನಕ್ಕೆ ತರಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತ ಮುಕುಲ್ ಜೈನ್, ತಹಶೀಲ್ದಾರ್ ಶಿವಾನಂದ್ ಮೇತ್ರೆ, ಡಿವೈಎಸ್ಪಿ ನಾಮೇಗೌಡ, ಸಿಪಿಐ ಅಲಿಸಾಬ್, ಪ್ರವೀಣ್ ಕಡಾದಿ, ಚಂದ್ರಕಾಂತ್ ದೇಟ್ನೆ, ಸೋಮನಾಥ್ ನಂದಿಗೆ, ಅರವಿಂದ್ ಹರಪಲೆ, ನವನಾಥ್ ಪಾಟೀಲ್, ಸಂತೋಷ್ ಗಾಯಕ್ವಾಡ್, ಭಗವಂತ್ ಜಾನ್ಬಾ, ಬಸವರಾಜ್ ಪಾಟೀಲ್ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ನೂರಾರು ಹೋರಾಟಗಾರರು ಇಂದಿನ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಸಿಪಿಐ ಅಲಿಸಾಬ್ರವರ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು.
ಎಂ ಪ್ರಕಾಶ್ ಆಯೋಗದ ವರದಿ ಪ್ರಕಾರ, ಎಂ ಪ್ರಕಾಶ್ ಆಯೋಗ ವರದಿ ಪ್ರಕಾರ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ
माता के, बोलो भारत माता के। ಎಂ ಜಿ ರಾಜಣ್ಣ ಅವರಿಗೆ, ಎಂ ಜಿ ರಾಜಣ್ಣ ಅವರಿಗೆ, ಹುಣಸೂರು ತಾಲೂಕಾ ಹೋರಾಟ ಸಮಿತಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಇನ್ಕಿಲಾಬ್ ಇನ್ಕಿಲಾಬ್ ಇನ್ಕಿಲಾಬ್. ಒಗ್ಗಟ್ಟಿನಲ್ಲಿ, ಒಗ್ಗಟ್ಟಿನಲ್ಲಿ.
ಒಗ್ಗಟ್ಟಿನಲ್ಲಿ ಬಲೋ ಭಾರತ್ ಮಾತಾಕ್ಕೆ, ಬಲೋ ಭಾರತ್ ಮಾತಾಕ್ಕೆ.
ಮಾಜಿ ಸಚಿವರಾದಂತ ಭಗವಂತ್ ಖೂಬಾ ಸಾಹೇಬ್ರೆ ಹಾಗೂ ನಮ್ಮ ಮಾಜಿ ಶಾಸಕರು, ಹಾಲಿ ಏನಂತಂದ್ರೆ ಎಂ ಎಲ್ ಸಿ ಆದಂತ ವಿಧಾನ ಪರಿಷತ್ತಿನ ಸದಸ್ಯರಾದಂತ ಮತ್ತು ಹುಲಸೂರು ತಾಲೂಕಾ ಹೋರಾಟಕ್ಕೆ ಏನಂತಂದ್ರ ಫಸ್ಟ್ ಏನಂತಂದ್ರ ಅವರು ಸ್ಪಂದಿಸಿ ಬೆಂಗಳೂರದಾಗ ಏನಂತಂದ್ರ ಎಲ್ಲಾ ಹೋದಂತ ಈ ಹುಲಸೂರು ಹೋರಾಟಗಾರಿಗೆ ಏನಂತಂದ್ರ ನಮ್ಮ ಒಂದು ಮರಾಠ ಭವನದಲ್ಲಿ ಏನಂತಂದ್ರೆ ಇರೋ ವ್ಯವಸ್ಥೆ, ಊಟದ ವ್ಯವಸ್ಥೆ ಮಾಡಿದಂತ ನಮ್ಮ ಎಂ ಜಿ ಮುಳೆ ಸಾಹೇಬ್ರೆ ಹಾಗೂ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಾ ಬಂದಂತ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂತ ಅನಿಲ್ ಭುಸಾರೆ ಅವರೇ ಹಾಗೂ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಉಪ.
लोक लोकतंत्र उलझा है डाकुओं के जाल में, भ्रष्टाचार और बेईमानी मिली जनता को पिछले पचास साल में। ये नीति से हमारी सरकार चल रही है दिल्ली में दोस्तों। हमारे राजोड़ा साहब को बात करने का मौका नहीं मिला। राजोड़ा साहब आत्महत्या नहीं करते, आत्महत्या करवाते हैं जब तालुका होता है। जिद है आसमां को बिजली गिराने की, ख्वाहिश है हमको हुलसूर तालुका बनाने की, वहां आशियों पर बनाने की। ये हम हिम्मत रखना चाहिए और बनना चाहिए। ऐसे कितने होराटा होते हैं। चलो साथ तुम्हारे अभी पब्लिक अच्छी है, गांव के पूरे लोग, खेड़े के लोग तुम्हारे पीछे हैं। हुलसूर तालुका न को कौन बोल रहा है जी? आज बीदर जिले में एक नंबर तालुका जब बनता है तो ये हुलसूर बनता है। मेरा शिक्षण यही हुआ है, विद्यार्थी मैं यहाँ का हूँ, ये हुलसूर का हूँ, मेरा गांव करीब है गड़ी गोंडगांव, मैं बोल रहा हूँ मेरे दोस्तों। इसलिए ये जमाना ऐसा है, इसलिए तुम भी जरा सोचना है। तालुका बनाने में आके यहाँ धूप में ठहरने से नहीं, क्या करना है। बगदुरे साहब जैसे इशारा दे रहे हैं उस इशारे पे हम चलना है। वो इशारा हम भूल जा रहे हैं, इलेक्शन आते भूल जा रहे हैं। देखो ये जमाना ऐसा है, कोई टोपी बेच रहा है, कोई पगड़ी बेच रहा है, भाव अगर अच्छे मिला तो जज अपनी कुर्सी भी बेच रहा है। ये हमारे तालुके की हालत होती गई साहब। ये लोकतंत्र ऐसा है। और जब जब ये मालूम होना चाहिए, जो वहां पर बनाने विधानसभा में बैठकर जो बनाने वाले हैं उनको मालूम होना चाहिए, आने वाले हर पांच साल में वो तुम्हारे पास आते, लेकिन तू भोले हैं इंसान, घर को आए बोले तो बहुत अतिथि कर रहे हैं, उनको फूल डालना, माँ बाप के खबर को फूल नहीं चढ़ा रहे, उनको फूल डालना, आयार डालना, वो डालना, और ये लोग लेना। ये मेरे दोस्तों, आप नौजवान है, करो मत। मैं जब भी आता था मेरी भी मिजाज थोड़ी खराब रहने से मैं उधर बैठा हूँ। इंशाल्लाह मैं हमेशा राजौरी साहब आपके साथ हूँ, हमारे पूरे दोस्तों के साथ, हमारे पार्टी के साथ हमारा सहकार आपको है। इतने बात करते हुए मेरे दो शब्द समाप्त करता हूँ। जय हिंद, जय भारत, जय कर्नाटक।
ಹೋರಾಟ ಮಾಡಿ ವಾಪಸ್ ತಗೊಂಡ್ರು. ಯಾಕೆ ತಗೊಂಡ್ರು? ಅದಕ್ಕಾಗಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
ಬೇಕು. ಇದು ಮಾಡ್ಲಿಲ್ಲ ಅಂದ್ರೆ ನಾನು ಇದು ಮಾಡ್ಲಿಲ್ಲ ಅಂದರೆ ಇದು ಹೋರಾಟ ತೀವ್ರ ಆಗ್ತದ. ಇದು ನಾವು ಸುಮ್ಮನ್ಕೊಂತ ನಾಳೆ ರಾಘವೇಂದ್ರ ಸುಮ್ಮನ್ಕೊಳ್ಬೇಕಲ್ಲ. ಹೈಕೋರ್ಟ್ ಹೋಗಿ ಹೈಕೋರ್ಟ್ ಹೋಗಿ ಇದು ಆರ್ಡರ್ ಅವ್ರು ತಗೊಂಡ್ ಬಂದಾರ. ಸೊ ಹೈಕೋರ್ಟ್ದಾಗ, ಕೌನ್ಸಿಲ್ದಾಗ, ಅಸೆಂಬ್ಲಿದೆಲ್ಲ ಮತ್ತೆ ರೋಡ್ ಮೇಲೆ ರೋಡ್ ಮೇಲೆ ಹೋರಾಟ ಮಾಡಕ್ ರೆಡಿ ಇದ್ದೀವಿ. ಎಲ್ಲ ಕಡೆ ಹೋರಾಟ ಮಾಡಿ ಇವ ಏನ್ ಹಳ್ಳಿಗೆ ಆರ್ಡರ್ ಆಗಿದೆ, ಆರ್ಡರ್ ಅಮಲ್ ಆಗಬೇಕು, ಇಂಪ್ಲಿಮೆಂಟ್ ಆಗಬೇಕು.
ನಮಸ್ತೆ. ಅದೇ ಗೊತ್ತು ತಮ್ಮ ಗಮನಕ್ಕಿರಬಹುದು, ಹುಲಸೂರು ತಾಲೂಕಾ ಹೋರಾಟ ಸಮಿತಿ ವತಿಯಿಂದ ಹಾ ರಸ್ತಾ ರೋಕ ಮಾಡಿ ಇವತ್ತೆಲ್ಲ ಪೂರಾ ಬಜಾರ್ ಎಲ್ಲ ಬಂದ್ ಮಾಡಿದ್ದಾರೆ. ಅದು ತಮ್ಮ ಗಮನಕ್ಕಿದ್ದೇ ಇರ್ತದೆ. ಮತ್ತು ಹುಲಸೂರು ತಾಲೂಕು ಸಮಿತಿಯ ಸಂಚಾಲಕರಾದಂಥ ಸುಮಾರು ಮೂರು ದಶಕಗಳಿಗಿಂತ ಹೆಚ್ಚು ಕಾಲ ನಿರಂತರವಾಗಿ ಹೋರಾಟ ಮಾಡಿದಂಥ ಸಂಚಾಲಕರಾದಂಥ ಎಂ ಜಿ ಮುಳೆಯವರು, ಒಂದ್ ಎಂ ಜಿ ರಾಜೋಳೆ ಅವರು ಒಂದು ವೇಳೆ ಸುಮಾರು ಹದಿನಾರು ಹಳ್ಳಿಗಳು ಭಾಲ್ಕಿ ತಾಲೂಕಿನಿಂದ ಇಲ್ಲಿ ಹುಲಸೂರಿಗೆ ಸೇರ್ಪಡೆಯಾಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಂಟು ನವೆಂಬರಿಗೆ. ಹೀಗಾಗಿ ಇಲ್ಲಿಯವರೆಗೆ ಅದು ನಿಮ್ಮ ಕಚೇರಿ, ನಿಮ್ಮ ಟೇಬಲ್ ಮೇಲೇನೆ ಅದು ಇಂಪ್ಲಿಮೆಂಟೇಷನ್ ಮಾಡುವಂಥದ್ದು. ಅದು ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಇಟ್ಕೊಂಡು ಇವರು ನಾನು ಆತ್ಮಹತ್ಯೆ ಮಾಡ್ಕೋತೀನಿ ಅಂದಿದ್ದ ಸಲುವಾಗಿ ನಾನು ಪತ್ರಿಕೆಯಲ್ಲಿ ನೋಡಿ ಅವ್ರಿಗೆ ತಕ್ಷಣವಾಗಿ ನಾನು ಅವ್ರಿಗೆ ಸಮಾಧಾನ ಪಡಿಸಿದ್ದೀನಿ. ಇದು ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಕೆಲಸ ಅಲ್ಲ, ಇದು ಸುಮಾರು ಮೂರು ದಶಕಗಳ ಕಾಲ ಇದು ಹೋರಾಟ ಮಾಡಿ ಸರ್ಕಾರಗಳು ಹ್ಮ್ ಅದೇ ಇವಾಗ ಗೌರ್ಮೆಂಟ್ ನೋಟಿಫಿಕೇಶನ್ ಆಗಿದೆ ಆಲ್ರೆಡಿ. ಇದು ಎಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೇಡಮ್. ಈಗ ಅದು ಮುಂದಿನ ಕಾರ್ಯ ಮಾಡುವಂಥದ್ದು ಈಗ ನಿಮ್ಮ ಜಿಲ್ಲಾಡಳಿತ ಕಡೆಯಿಂದ ಇರ್ತದೆ. ಅದಕ್ಕೆ ಹಾ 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 ಅದಕ್ಕೆ ಏನು ಸಂಬಂಧಪಟ್ಟಿದಂತ ಎಲ್ಲ ಇವತ್ತು ತಾವು ಸ್ವಲ್ಪ ಅದನ್ನು ಮಾಡಿಸಿ. ಆಮೇಲೆ ಇದು ಸಾಂಕೇತಿಕವಾಗಿ ಗೊತ್ತಾ ಸುಮ್ಮನೆ ಸರ್ಕಾರದ ಗಮನ ಸೆಳೆಯುವಂತ ಇವತ್ತು ಒಂದು ಪ್ರತಿಭಟನೆ ಆಗ್ತಿದೆ. ಮುಂದಿನ ದಿನಗಳಲ್ಲಿ ಇದು ಪ್ರತಿಭಟನೆ ಮತ್ತು ಬಹಳಷ್ಟು ಗಂಭೀರ ರೂಪವನ್ನು ಪಡೆದುಕೊಳ್ಳುವಂತ ಸಂಭವನೆಗಳಾಗ್ತವೆ. ಆಮೇಲೆ ಇಲ್ಲಿ ಈ ತಾಲೂಕಿನ ಜನರ ಭಾವನೆಗಳನ್ನ ಗುರುತಿಸ್ಕೊಂಡು ಇದನ್ನ ತಾವು ಮುತುವರ್ಜಿ ವಹಿಸಿ ಜಿಲ್ಲಾದ ಜಿಲ್ಲಾಡಳಿತದ ಅಧಿಕಾರಿಗಳಿದ್ರಿ, ಅದು ತಕ್ಷಣವಾಗಿ ಗೌರ್ಮೆಂಟ್ ಮಟ್ಟದಲ್ಲಿ ಏನ್ ಮಾಡ್ಬೇಕಾಗಿದೆ ಅಂತ ನಿಮ್ಗೆಲ್ಲ ನಿಮ್ಗೆ ಗೊತ್ತಿರ್ತದೆ. ಅದನ್ನು ಮುಂದುವರಿಸಿ ನಿಮ್ಗೇನು ನಾವು ನಮ್ಗೆ ಎಲ್ಲಿ ಮಾಡ್ಬೇಕಾಗಿದೆ ಹೇಳಿ ನಾವೆಲ್ಲ ಮಾಡ್ಕೊಡ್ತೀವಿ ನಿಮ್ಗೆ. ಸರಿ ಸರಿ, ಓಕೆ.
ಸ್ವಲ್ಪ ಹಿಂದಕ್ಕೆ ಹೋಗ್ರಿ.
ಎಲ್ರಿಗೂ ನಮಸ್ಕಾರ. ಇವತ್ತು ತಾವು ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿಸಿ ಒಂದು ಮೆಮೊರಂಡಮನ್ನು ಕೊಟ್ಟಿದ್ದೀರಿ. ಈ ಮೆಮೊರಂಡಮ್ನಲ್ಲಿ ಮೊದಲನೇ ಅಂಶ ಆ, ಶ್ರೀ ಎಂ ಬಿ ಪ್ರಕಾಶ್ ಆಯೋಗದ ವರದಿ ಜಾರಿ ಮಾಡಿದ ಅರವತ್ತ ಎರಡು ಹಳ್ಳಿಗಳು ಇಪ್ಪತ್ತು ಗ್ರಾಮ ಪಂಚಾಯತ್ ಹುಲಸೂರು ತಾಲೂಕಿಗೆ ಸೇರ್ಪಡೆ ಮಾಡಲು ಮನವಿ ಅಂತಿದೆ. ಇದು ಸರ್ಕಾರದ ಹಂತದಲ್ಲಿ ಆಗಬೇಕಾಗ್ತದೆ. ಎರಡನೇದು, ಹುಲಸೂರು ತಾಲೂಕಿಗೆ ಈಗಾಗಲೇ ಸೇರ್ಪಡೆಗೊಂಡ ಹದಿನಾರು ಹಳ್ಳಿಗಳು ಆ, ಸೇರ್ಪಡಿಸಿ ಪಾಣಿ ಪತ್ರಿಕೆಯಲ್ಲಿ ನಮೂದು ಮಾಡಿ ತಕ್ಷಣ ಜಾರಿಗೊಳಿಸಲು ತಾವು ಕೇಳಿದ್ರಿ ಸರ್. ಇದರಲ್ಲಿ ಈಗಾಗಲೇ ನಮ್ಮ ಕಡೆಯಿಂದ ನಮ್ಮ ಭೂಮಿ ಮಾನಿಟರಿಂಗ್ ಸೆಲ್ಲಿಗೆ ಕಳಿಸಿದ್ದೀವಿ ಸರ್. ಈ ಥರ ಹದಿನಾರು ಹಳ್ಳಿಗಳು ಆ, ಸೇರ್ಪಡೆ ಆಗಬೇಕಾಗಿದೆ ಸಾಯಿಗಾಂವ್ ಸರ್ಕಲ್ನಿಂದ ಆ, ಹುಲಸೂರಿಗೆ. ಆ ಪ್ರಕಾರ ಬಿ ಎಮ್ ಸಿಗೆ ಬರೆದಿದ್ದೀವಿ ಸರ್. ಅದು ಇಮಿಡಿಯೇಟಾಗಿ ಮಾಡಿಸ್ತೀವಿ ಸರ್ ಅದನ್ನು. ಹುಲಸೂರು ತಾಲೂಕನ್ನು ಮೇಲ್ದರ್ಜೆಗೇರಿಸಿ ಗ್ರಾಮ ಪಂಚಾಯತಿ ಮೇಲ್ದರ್ಜೆಗೇರಿಸಿ ಪಟ್ಟಣ ಪಂಚಾಯತಿ ಮಂಜೂರು ಮಾಡೋದಕ್ಕಾಗಿ ಮನವಿ ಅಥವಾ ಪುರಸಭೆ ಮಂಜೂರಿಗಾಗಿ ಮನವಿ ಸರ್. ಈ ಮನವಿಯನ್ನು ತಗೊಂಡು ನಾವು ಸರ್ಕಾರಕ್ಕೆ ಪತ್ರ ಬರಿತೀವಿ ಸರ್. ಮಿನಿ ವಿಧಾನಸೌಧ ಕಾಮಗಾರಿ ತಕ್ಷಣ ಪ್ರಾರಂಭಿಸಲು ಮನವಿ ಸರ್. ಈಗಾಗಲೇ ಸರ್ಕಾರದಿಂದ ಅನುಮೋದನೆ ಆಗಿದೆ sir. Totally eight point four six eight point six ಅಮೌಂಟ್ನಲ್ಲಿ ಮಂಜೂರಾತಿಗಾಗಿದೆ sir. Technical ಸ್ಕ್ರೂಟಿನಲ್ಲಿ ಇದೆ ಸರ್. ಬಹುಶಃ ಏಪ್ರಿಲ್ ಅಥವಾ ಮೇ ಫಸ್ಟ್ ವೀಕ್ನಲ್ಲಿ ಕೆಲಸ ಪ್ರಾರಂಭ ಆಗ್ಬೋದು ಸರ್. ಎಲ್ಲ ತಾಲೂಕಾ ಆಡಳಿತದ ಕಚೇರಿಗಳು ಪ್ರಾರಂಭಿಸಲು ಮನವಿ ಅಂತಿದೆ ಸರ್. ನಮ್ಮಲ್ಲಿ ಲ್ಯಾಂಡು ಕೂಡ ಇದೆ ಸರ್. ಸೊ ಅವ್ರ ಕಡೆಯಿಂದ, ಸರ್ಕಾರ ಕಡೆಯಿಂದ ಅನುಮತಿ ಸಿಕ್ತು ಅಂತಂದರೆ ಯಾವ್ಯಾವ ಕಚೇರಿಗಳು ಪ್ರಾರಂಭ ಮಾಡಬೇಕಂತಿದೆ ಇಲ್ಲಿ ನಮ್ಮ ಇದರಲ್ಲಿ ಸ್ಟಾರ್ಟ್ ಮಾಡ್ತೀವಿ ಸರ್. ನಮ್ಮಲ್ಲಿ ಏಳು ಎಕರೆನಲ್ಲಿ ಎರಡು ಎಕರೆ ನಮ್ಮ ತಾಲೂಕಿಗೆ ತೊಗೊಂಡಿದ್ದೀವಿ ಸರ್. ಎರಡು ಎಕರೆ ಕೋರ್ಟಿಗೆ ಕೊಟ್ಟಿದ್ದೀವಿ ಸರ್. ಇನ್ನೂ ಉಳಿದಂಥ ಜಮೀನು ಕೂಡ ಇದೆ ಸರ್. ಇದರಲ್ಲಿ ಆ, ತಾಲೂಕು ನ್ಯಾಯಾಲಯ ತಕ್ಷಣದಿಂದ ಪ್ರಾರಂಭಿಸಲು ಮನವಿ ಸರ್. ಲ್ಯಾಂಡ್ ಅಂತೂ ಗ್ರಾಂಟ್ ಆಗಿದೆ ಸರ್. ಈಗ ಆ, ಇದಕ್ಕೆ ಬಸವ ಕಲ್ಯಾಣ ತಾಲೂಕು ಮೇಲ್ದರ್ಜೆಗೇರಿಸಿ ಜಿಲ್ಲಾ ಕೇಂದ್ರ ಸ್ಥಾನ ಆ, ಮಾಡಲು ಮನವಿ ಅಂತಿದೆ ಸರ್. ಈ ಪ್ರಪೋಸಲ್ ಸರ್ಕಾರ ಕಳಿಸ್ತೀವಿ sir. Thank you sir.
Hulsoor taluka ಹೋರಾಟ ಸಮಿತಿಗೆ, ಹುಲಸೂರು ತಾಲೂಕಾ ಹೋರಾಟ ಸಮಿತಿಗೆ.
ಸರ್ಕಾರ ಕಳಿಸಿ ಒಂದು ಕಾಪಿ ನಮಗೆ ಕೊಡ್ಬೇಕು. ನಮ್ಮ ಹೋರಾಟ ಸಮಿತಿ ಕೊಟ್ಟ ನಂತರ ಅದ್ರ ಬಗ್ಗೆ ನಾವು ತ- ತೀಕ್ಷಣ ಆ, ಹೋರಾಟ ಮತ್ತೆ ಮಾಡ್ತೇವೆ ಅಂತೇಳಿ ಹೇಳ್ತಾ
ಹೋರಾಟ ನೀವು ಮಾಡ್ಬಿಡಲ್ಲ.
ಆಯ್ತಾಯ್ತು, ಧನ್ಯವಾದ. ಪೊಲೀಸ್ ಇಲಾಖೆದವರಿಗೆ ಧನ್ಯವಾದ. ಡಿ ಸಿ ಸಾಹೇಬ್ರಿಗೆ ನನಗೆ ಬಸ್ಸಿರಿ, ಅದಕ್ಕಾಗಿ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಧನ್ಯವಾದ.
Thank you sir. Thank you.